ಸೊ ಬಾಲ್ಯದಲ್ಲಿ ಹೇಗಿತ್ತು ಶಶಿ ಅವರ ಜೀವನ? ಹೇಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಯಿತು?
ನಾನು ಒಂದನೇ ಕ್ಲಾಸಿಂದೆಲ್ಲ ಶಶಿ ಅಂತಲೇ ಕೂಗ್ತಾಯಿದ್ರು, ಶಶಿಕಲಾ ಅಂತೆಲ್ಲ ರೇಗಿಸ್ತಾ ಇದ್ರು ಕೋ ಕಾ ಸ್ಕೂಲ್ ಮಕ್ಕಳೆಲ್ಲ.
ಓಕೆ ಓಕೆ
ಇವಾಗಲೂ ಇದ್ದಾರೆ ಅವರೆಲ್ಲ, ಶಶಿ ಅಂತಲೇ ರೇಗಿಸ್ತಾ ಬಂದಿದ್ದು, ಅದೇ ಬಂದುಬಿಡ್ತು. ಆಮೇಲೆ ವಾಯ್ಸು ಹೀಗೆ ಥರ ಇದೆ ನೋಡಿ, ವಾಯ್ಸಲ್ಲೇ ಮೇಲ್ ವಾಯ್ಸೇ ಇಲ್ಲ ನನಗೆ, ಫೀಮೇಲ್ ಧ್ವನಿ ಇದೆ.
ಫಿಮೇಲ್ ಧ್ವನಿ. ಹ್ಮ್
ಅದು ಹಾರ್ಮೋನ್ ಇಂಬ್ಯಾಲೆನ್ಸ್ ಇದೆ ಅಂತಲೇ ತೋರಿಸುತ್ತೆ. ಮತ್ತು ನಂದು ಆ್ಯಂಟಿಟ್ಯೂಡ್ಗೆಲ್ಲ ಸರ್ಟಿಫಿಕೇಟ್ ಏನು ಕೊಡೋಕ್ಕಾಗಲ್ಲ ನಡವಳಿಕೆಗೆ. ನಮ್ಮದು ಹಣೆ ಬರ ಹೀಗಾಯಿತು.
ಹಣೆಬರ ಅಂತೇನಿಲ್ಲ. ಇನ್ನು ಬಾಲ್ಯದ ಸ್ಕೂಲ್ ಲೈಫ್ ಬಗ್ಗೆ ಹೇಳೋದಾದರೆ, ಸ್ಕೂಲ್ ಜೀವನದಲ್ಲಿ ಎಲ್ಲರೊಟ್ಟಿಗೆ ಬರೀತಾ ಇದ್ರಾ ಅಥವಾ ಏನಾದರೂ ಅವಮಾನಗಳಾಗ್ತಾ ಇತ್ತಾ, ಹೇಗೆ ಅಂತ?
ಸ್ಕೂಲ್ ಲೈಫಲ್ಲೂ ಅವಮಾನಗಳಾಗಿದೆ, ಯಾರ ಹತ್ರನೂ ಸೇರಿಸ್ಕೋತಿರ್ಲಿಲ್ಲ. ಹ್ಞೂ ಇವ್ರು ಏಕೆ ಈ ಥರ ಲೇಡೀಸ್ ಥರ ಆಡ್ತಾರೆ ಅಂತ ಹೇಳ್ಬಿಟ್ಟು ಆಗಿಂದನೇ ಸೇರಿಸ್ಕೊಳ್ಳಿಲ್ಲ. ಗಂಡು ಹುಡುಗರು ಬೆರೀಲಿಲ್ಲ, ಹೆಣ್ಮಕ್ಳ ಹತ್ರ ಎಲ್ಲ ಬೆಳ್ಕೊಂಡು ಬಂದಿದ್ದಾಯಿತು.
ಹ್ಮ್ ಹ್ಮ್.
ಅವ್ರ ಹತ್ರ ಕ್ರಿಕೆಟ್ ಆಡೋಕೆ ಹೋಗ್ತಾ ಇರಲಿಲ್ಲ, ಕುಂಟೆಬಿಲ್ಲೆ ಆಡೋಕೆ ಹೋಗ್ತಾಯಿದ್ವಿ. ಹ್ಞೂ.